Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಅದೇ ಊರಿಗೆ ಬಂದಿದ್ವಲ್ಲ ಬರ್ಡೇಗೆ, ಸೊ ಅದು ಹಿಂದಿನ ದಿನದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ನನ್ನ ಮಗಳು ಅವ್ರ ಅಪ್ಪಾಜಿ ಹೊರಗಡೆ ಹೋಗಿದ್ದರು, ಅಂದರೆ ಅಣಬೆ ಕಿತ್ಕೊಂಬರೋದಕ್ಕೆ ಹೋಗಿದ್ದರು. ಇಲ್ಲಿ ನನ್ನ ಮಗಳು ಅಪ್ಪ ಬೇಕು ಅಂತ ಹೇಳ್ತಾ ಇದ್ಲು. ಸೊ ಆಮೇಲೆ ಸಾಂಗ್ ಹಾಕಿದ ಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ರು ಇಬ್ಬರೂ. ಸೊ ಟೂ ಡೇಸಿಂದ ಅಣಬೆ ಸಾರು ಮಾಡ್ತಾನೆ ಇದ್ದಾರೆ ಕಂಟಿನ್ಯೂಸ್ ಆಗಿ. ಯಾಕಂದರೆ ಊರಲ್ಲಿ ಅಣಬೆ ಸಿಗುತ್ತಲ್ವ, ಈಗ ಸೀಸನ್ ಅಂತಲೇ ಹೇಳ್ಬೋದು. ಸಿಕ್ಕಾಗ ಕಿತ್ಕೊಂಬಂದು ಮಾಡ್ಕೊಂಡು ತಿನ್ನಬೇಕು. ಆ್ಯಂಡ್ ನಾವು ಮನೆಯಲ್ಲಿ ಮಶ್ರೂಮ್ ತೊಗೊಂಬಂದು ಮಾಡಿದ್ವಿ, ಬಟ್ ಈ ಟೇಸ್ಟ್ ಅಲ್ಲಿ ಸಿಗೋಲ್ಲ. ತುಂಬ ಚೆನ್ನಾಗಿತ್ತು ನಾಟಿ ಅಣಬೆ. ನನಗೆ ಯಾವಾಗೋ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ನೆನಪು ನಾಟಿ ಅಣಬೆ. ಮಶ್ರೂಮ್ ಯಾವಾಗಲೂ ರೆಗ್ಯುಲರಾಗಿ ತಿಂತಾ ಇರ್ತೀವಿ, ಅದ್ರ ಟೇಸ್ಟ್ ಗೊತ್ತಾಗೋಲ್ಲ. ಬಟ್ ಅಣಬೆ ಅಂತೂ ಮಸ್ತಾಗಿತ್ತು, ಸಾಂಬಾರು ಕೂಡ ಚೆನ್ನಾಗಿತ್ತು. ನಾವು ಕೂಡ ಊರಿಗೆ ಸ್ವಲ್ಪ ಕಿತ್ಕೊಂಡಿದ್ದೀವಿ, ಮನೆಗೆ ಹೋಗಿ ಮಾಡಬೇಕು. ಆ್ಯಂಡ್ ಇಲ್ಲಿ ನಮ್ಮ ಮನೇಲಿ ಊಟ ಮಾಡ್ತಾಯಿದ್ದಾರೆ. ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ನಾನ್ ವೆಜ್ ಇದ್ರೂ ಅಣಬೆ ಸಾರು ಚೆನ್ನಾಗಿ ಊಟ ಮಾಡಿಕೊಂಡ್ರು. ಆ್ಯಂಡ್ ಇಲ್ಲಿ ಪಾಪುಗೆ ತಿನ್ಸೋಕೆ ಹೋದರು, ಅಂದರೆ ತಿಂತೀನಿ ಅಂತಿದ್ಲು. ತಿನ್ನಬಾರ್ದಂತೆ ಅಣಬೆನ. ಹನ್ನೆರಡು ವರ್ಷದ ಮಕ್ಕಳು ಹನ್ನೆರಡು ವರ್ಷ ಗಂಟನೂ ಚಿಕ್ಕ ಮಕ್ಳಿಗೆ ಕೊಡಬಾರ್ದಂತೆ. ಅದೇನೋ ಗೊತ್ತಿಲ್ಲ ನನಗೆ, ಹಳ್ಳಿ ಕಡೆ ಹೇಳ್ತಾರೆ. ಸೊ ಗೊತ್ತಿದ್ದರೆ ಹೌದು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ನಮ್ಮನೆ ಮುಂದೆನೇ ಬದನೆಕಾಯಿ ಗಿಡ ಬಿಟ್ಟಿತ್ತು, ತುಂಬ ಚೆನ್ನಾಗಿ ಬಿಡ್ತವೆ. ಒಂದು ಒಂದು ಕೆ ಜಿಯಷ್ಟು ಅರ್ಧ ಕೆ ಜಿಯಷ್ಟು ಯಾವಾಗಲೂ ಬಿಡ್ತಾನೆ ಇರ್ತಾವಂತೆ. ಸೊ ಇಲ್ಲಿಂದನೇ ಫ್ರೆಶ್ಶಾಗಿ ಕಿತ್ತು ಸಾಂಬಾರು ಅಥವಾ ಗೊಜ್ಜು ಅಥವಾ ಬಜ್ಜಿ ಮಾಡಿ ರಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿನೋ ರಾಗಿ ರೊಟ್ಟಿನೋ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಸಾಂಬಾರು ಮಾಡೋದಕ್ಕಂತ ಒಂದು ಸ್ವಲ್ಪ ಬದನೆಕಾಯಿ ಕೀಳ್ತಾ ಇದ್ದೆ, ಚೆನ್ನಾಗಿತ್ತು ಫ್ರೆಶ್ಶಾಗಿ ಎಳೆ ಬದನೆಕಾಯಿ. ಸೊ ಎಣ್ಗಾಯಿ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಸೊ ನನ್ನ ನಾನು ಫ್ಯೂಚರಲ್ಲಿ ಏನಾದರೂ ಮನೆ ಕಟ್ಟಿದರೆ ಖಂಡಿತ ನಾನು ನನ್ನ ಗಾರ್ಡನಲ್ಲಿ ತರಕಾರಿ ಹಾಗೆ ಸ್ವಲ್ಪ ಸೊಪ್ಪು ಹಣ್ಣುಗಳು ಬೆಳೆಯೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನೋಡೋಣ, ಫ್ಯೂಚರಲ್ಲಿ ಮನೆ ಕಟ್ಟಿದರೆ ನಾನು ಇದೆಲ್ಲ ಪ್ಲ್ಯಾನ್ ಮಾಡಬೇಕು. ನಮ್ಮಮ್ಮಂಗೆ ಇಷ್ಟ ಈ ಥರ ಕೈ ತೋಟ ಎಲ್ಲ ಮಾಡ್ಕೊಳ್ಳೋದು. ನಮ್ಮಮ್ಮ ಏನಾದರೂ ಸ್ವಲ್ಪ ಪಾಟ ಏನಾದರೂ ಖಾಲಿ ಇದ್ದರೆ ಅದಕ್ಕೆ ಮೆಂತ್ಯ ಸೊಪ್ಪು ಹಾಕೋದು ಅಥವಾ ಕೊತ್ತಂಬರಿ ಸೊಪ್ಪು ಹಾಕೋದು, ಪುದೀನ ಹಾಕೋದು, ಆ ಥರ ಮಾಡ್ತಾ ಇರ್ತಾರೆ ನಮ್ಮಮ್ಮ. ಇದರಲ್ಲೆಲ್ಲ ಭಾರಿ ಇಂಟ್ರೆಸ್ಟು ನಮ್ಮಮ್ಮಂಗೆ ತರಕಾರಿ ಸೊಪ್ಪು ಎಲ್ಲ ಬೆಳೆಯೋದಕ್ಕೆ. ಸೊ ನಮ್ಮಮ್ಮ ನೋಡ್ಕೊಳ್ತಾರೆ.
ಚೆನ್ನಾಗಿರುತ್ತೆ ಮನೆ ಮುಂದೆ ಈ ಥರ ಬೆಳೆಯೋದಕ್ಕೆ. ಅದು ನೆ ಪಾಟಿಗಿಂತ ಈ ಥರ ನೆಲದಲ್ಲಿ ಬೆಳೆದ್ರೆ ಬೇಗ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಯಾ ನನಗೆ ಈ ಥರ ಪ್ಲಾನ್ ಇದೆ, ಮುಂದೆ ಮನೆ ಕಟ್ಟಿದರೆ ಈ ಥರ ಎಲ್ಲ ಗಿಡಗಳು, ತರಕಾರಿ, ಸೊಪ್ಪು, ಹಣ್ಣುಗಳೆಲ್ಲ ಬೆಳೆಯೋದಕ್ಕೆ. ನೋಡೋಣ ಹೇಗಾಗುತ್ತೆ ಅಂತ. ಬಟ್ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ಸೊ ನಮಗೆ ಗೊತ್ತು ನಮ್ಮ ಲೈಫಲ್ಲಿ ಏನಾಗ್ತಾಯಿದೆ, ಏನು ನಡೀತಾ ಇದೆ, ಏನು ಎತ್ತ ಅಂತ. ಬೇರೆಯವ್ರ ಬೇರೆಯವ್ರದ್ದೆಲ್ಲ ನಾನು ತಲೆ ಕೆಡ್ಸ್ಕೊಳೋದು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. ಸೊ ಕಾನ್ಫಿಡೆಂಟಾಗಿ ಹೇಳ್ತೀನಿ ಅಂತಂದರೆ ಅದೆಲ್ಲ ಆಗುತ್ತೆ ಅಂತಲೇ ಅರ್ಥ. ಸೊ ಇಲ್ಲಿ ನಮ್ಮ ಆಂಟಿ ಮನೆಗೆ ಬಂದ್ವಿ, ಮಟನ್ ಮಾಡಿದರು. ಸೊ ಈಗ ಊಟ ಮಾಡಿಕೊಂಡು ಊರಿಗೆ ಹೊರಡೋ ಅಂಥದ್ದು. ನಾನ್ ವೆಜ್ ಇತ್ತೀಚೆಗೆ ಅಷ್ಟು ತಿನ್ನೋದಕ್ಕಾಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ತಟ್ಟೆಗೆ ಹಾಕಿದ್ದೆಲ್ಲ ನಮ್ಮ ಮನೆಯವ್ರಿಗೆ ಹಾಕ್ದೆ. ಏನೋ ಗೊತ್ತಿಲ್ಲ, ನಾನ್ ವೆಜ್ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬರೀ ಚಿಕನ್ನು, ಫಿಶ್ಶು ಇವೆರಡೇ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇಲ್ಲಿಗೆ ಎರಡು ಮೂರು ಸಲ ನಾನು ಬಿಟ್ಟು ಬಿಟ್ಟು ತಿಂತಾ ಇರೋದು, ಏನೋ ಗೊತ್ತಿಲ್ಲ. ಪ್ಲ್ಯಾನ್ ಮಾಡ್ಕೊಳ್ತೀನಿ, ಬಟ್ ಬಿಡೋಕ್ಕೂ ಆಗ್ತಿಲ್ಲ, ತಿನ್ನೋದಕ್ಕೂ ಆಗ್ತಿಲ್ಲ, ಆ ಥರ ಆಗ್ತಾಯಿದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ. ಈಗ ಮನೆಗೆ ಹೊರಡಬೇಕು. ಆ್ಯಂಡ್ ಯಾ ಮನೆಗೆ ಹೋಗಿ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ತಿನ್ನಪ್ಪ. ಅಲ್ಲ, ಹೊಟ್ಟೆಗಿಟ್ಟು ನೋವು ಬಂದು. ಪಾಪ, ನೀನು ವೆಜ್ಜಾ ನಾನ್ ವೆಜ್ಜಾ? ಗುಂಡ ಕೂದಲು ಚೆನ್ನಾದ ಯಾತ? ನಾನು ಬರ್ತೀನಿ, ಈ ನಾನು ಬರ್ತೀನಿ ನಡಿಯಮ್ಮ. ಹುಷಾರು, ಅಲ್ಲಿ ಮುಳ್ಳಿದ್ದತು. ಹುಷಾರು ಹುಷಾರು, ಎತ್ಕೊಂತೀನಿರು ಎತ್ಕೊಂತೀನಿರು ಬಾಯ್ಲಿ. ಸುಮ್ಮನೆ ನಿಧಾನಕ್ಕೆ ಹೋಗು. ಅಲ್ಲಾಡಲ್ಲ, ಅಪ್ಪಾಜಿ ಕ್ರಿಕೆಟ್ ಆಡ್ತೈತೆ ಅಲ್ಲಿ. ನೀನು ಆಡ್ತೀಯಾ? ನಾನು ಬರಲ್ಲಪ್ಪ, ನೀನು ಹೋಗು. ಇಲ್ಲಪ್ಪ, ನಾನು ಅಲ್ಲಾಡಲ್ಲ, ನೀನು ಹೋಗು. ನಿಧಾನಕ್ಕೆ ಹೋಗು. ಅಲ್ಲಿ ತಾತ ಬರ್ತೈತೆ, ಹೋಗು. ಹಾಯ್ ಮೇಡಮ್, ಹಾಯ್ ಮಾಡು.
ಹಾಯ್.
ಎಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. <laughs> ಅದು ಹೇಳಕ್ ಬರಲ್ಲ.
ಹಿಂದೆ ಬಂದ್ಬಿಡು.
ಫೈನಲಿ ಮನೆಗೆ ಬಂದ್ವಿ. ಈಗ ಅಮ್ಮ ಸಾರು ಮಾಡ್ತಾಯಿದ್ದಾರೆ. ಏನೂ ಇಲ್ಲ, ಇದಕ್ಕೆ ಮಟನ್ ಸಾರಿಗೆ ಏನೇನು ಹಾಕ್ತೀವೋ ಅದು ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು ಈಗ ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ ಹಾಕ್ಬಿಟ್ಟು ಆಮೇಲೆ ರುಬ್ಬಿರೋವಂಥ ಮಸಾಲೆ ಹಾಕಿ ಅದು ಎಣ್ಣೆ ಬಿಡೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಅದಾದಮೇಲೆ ಮಶ್ರೂಮ್ ಮೀನ್ಸ್ ಏನಂತೀರ, ಅಣಬೆ ಹಾಕೋದು. ಸೊ ಮಶ್ರೂಮ್ ಅಂತಲೇ ಬರುತ್ತೆ. ಏನಿಲ್ಲ, ಮೀನು ಸಾರು ಹೇಗೆ ಮಾಡ್ತೀವೋ ಆ ಥರ ಮಾಡಿಕೊಂಡ್ರೆ ಆಯಿತು. ಸೊ ಸಂಜೆ ನಮ್ಮ ಅತ್ತಿಗೆ ಬಂದಿದ್ದರು, ಹೇರ್ ಕಟ್ ಮಾಡಿಸಿ ಸ್ವಲ್ಪ ಥ್ರೆಡ್ಡಿಂಗ್ ಮಾಡಿಸೋಣ ಬಾ ಹೋಗೋಣ ಅಂತ. ಸೊ ಅವ್ರು ಯಾವಾಗಲೂ ಇಲ್ಲೇ ಅಂತೆ ಬರೋದು. ಇದು ಹಿರಿಯೂರಲ್ಲಿ ಹೊಸ್ದಾಗಿ ಆಗಿರೋದು ಸೆಲೂನು, ಚೆನ್ನಾಗಿದೆ. ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಹಿರಿಯೂರಲ್ಲಿ ನೀವೇನಾದರೂ ಇದ್ದರೆ ಖಂಡಿತ ಇಲ್ಲಿ ಹೋಗಿ ನಿಮ್ಮ ಸರ್ವಿಸ್ನ ಮಾಡಿಸ್ಕೋಬೋದು. ಚೆನ್ನಾಗಿತ್ತು. ಇವರು ಕೂಡ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ, ಚೆನ್ನಾಗೆ ಎಲ್ಲ ಸರ್ವಿಸ್ ಕೂಡ ಕೊಡ್ತಾರೆ. ಸೊ ಇವರು ನಮ್ಮ ಅತ್ತಿಗೆ ವಿ ಶೇಪ್ ಮಾಡಿಸಿದ್ರು, ಬೇಗನೆ ಕ್ವಿಕ್ಕಾಗೆ ಮಾಡಿದರು. ಆ್ಯಂಡ್ ಥ್ರೆಡ್ಡಿಂಗ್ ಕೂಡ ಮಾಡಿಸ್ಕೊಂಡ್ರು. ಸ್ಮೂತ್ನಿಂಗ್ ಮಾಡಿಸ್ಕೋಬೇಕು ಅಂತ ಇದ್ದಾರೆ ನಮ್ಮ ನಮ್ಮ ಅತ್ತಿಗೆ. ನೋಡೋಣ, ಆದರೆ ಹೋದಾಗ ಅದು ಕೂಡ ನಾನು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇದು ಬಂದು ಅಪೋಲೋ ಹಾಸ್ಪಿಟ್ಲು ಮೇಲೆ ಬರುತ್ತೆ. ಇದು ಸರ್ಕಲಲ್ಲೇ ಪುರಸಭೆ ಇದೆಲ್ಲ ಹಿರಿಯೂರಲ್ಲಿ, ಅದ್ರ ಪಕ್ಕನೇ ಇರುವಂಥದ್ದು ಅಪೋಲೋ ಕ್ಲೀನಿ ಅಪೋಲೋ ಮೆಡಿಕಲ್ ಇದೆಯಲ್ಲ, ಸೊ ಅದ್ರ ಮೇಲೆ ಬರುತ್ತೆ ಇದು ಸೆಲೂನು. ನೀವು ಕೂಡ ಹೋಗಿ ಸರ್ವಿಸ್ ಮಾಡ್ಕೊಳ್ಳಿ. ಆ್ಯಂಡ್ ಹಿರಿಯೂರಲ್ಲಿ ಈ ಥರ ಒಂದು ಸೆಲೂನ್ ಇದೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ಆ್ಯಂಡ್ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಕೂಡ ಸರ್ವಿಸ್ ಮಾಡ್ತಾರೆ. ನೀವು ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ಇವತ್ತು ನಮ್ಮ ಅಕ್ಕನ ಮಗಂದು ಬರ್ಡೇ ಇದೆ, ಅಲ್ಲೂ ಕೂಡ ಹೋಗಬೇಕು. ಸೊ ನೋಡೋಣ, ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಈಗ ಪಾಪುಗೆ ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಬಟ್ಟೆ ಶಾಪ್ಗೆ ಬಂದ್ವಿ. ಅವನಿಗೆ ಈಗ ಫಸ್ಟ್ ಇಯರ್ ಬರ್ಡೇ ಇದು. ಸೊ ಹಾಗಾಗಿ ಬಟ್ಟೆ ತಗೊಂಡು ಈಗ ಹೊರಡಬೇಕು. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ನನಗೆ ತುಂಬಾ ಖುಷಿಯಾಗುತ್ತೆ.
ಆ್ಯಂಡ್ ಇಲ್ಲಿ ಫೈನಲಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬರ್ಡೇ ಬಾಯ್ ಮಲ್ಕೊಂಬಿಟ್ಟಿದ್ದ. ಸೊ ನಾವು ಕೂಡ ಕೊಟ್ಬಿಟ್ಟು, ಗಿಫ್ಟ್ ಕೊಟ್ಟು, ಮಾತಾಡಿಸ್ಕೊಂಡು ರಿಟರ್ನ್ ಬಂದ್ವಿ. ಆಮೇಲೆ ಇಲ್ಲಿ ಐಸ್ ಕ್ರೀಮ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಅಳಿಯ ಮತ್ತು ನನ್ನ ಮಗಳಿಗೆ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಹಠ ಮಾಡ್ತಿದ್ರು ಅಂತ ಕೊಡಿಸ್ದೆ ಅಷ್ಟೇ. ನಾನೆಲ್ಲ ರೇರು ಈ ಥರ ಎಲ್ಲ ಕೊಡಿಸೋದು. ಫ್ರೂಟ್ಸು ಆ ಥರ ಆದರೆ ತಿನ್ನಲಿ, ಬಟ್ ಈಗ ನನ್ನ ನಮ್ಮ ಅಳಿಯನೂ ಬಂದಿದ್ನಲ್ವ, ಸರಿ ಅಂದ್ಕೊಂಡು ಮ್ಯಾಂಗೋ ಫ್ಲೇವರ್ ಐಸ್ ಕ್ರೀಮು ಮತ್ತು ಕೋನ್ ಐಸ್ ಕ್ರೀಮು ತೊಗೊಂಡೆ. ತಗೊಂಡು ಈಗ ಮನೆಗೆ ಬಂದ್ವಿ. ಸೊ ಈಗ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತಾಯಿದ್ವಿ. ಸಿಕ್ಕಾಪಟ್ಟೆ ಇಷ್ಟ ಐಸ್ ಕ್ರೀಮ್ ಅಂದರೆ ನನ್ನ ಮಗಳಿಗೆ. ಅವ್ರ ಅಪ್ಪಾಜಿ ತಿನ್ನಿಸಿ ಕಲಿಸ್ಬಿಟ್ಟಿದ್ದಾರೆ, ಏನೂ ಮಾಡೋದಕ್ಕಾಗಲ್ಲ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ? Bye, take care, lots of love, thanks for.